Akashvani
ಓ ಭಾರತಿ ವಿಶ್ವಾತ್ಮ ಸ್ವಾಂತ ಸಂಭವೇ ಸಕಲ ಚೇತನಾರಾಧನ ದೈವವೇ.
ದೇಶಕ್ಕಾಗಿ ನಾವು ಜನಾಭಿಪ್ರಾಯ.
ಓ ವಾಗದಿ ದೇವಿ, ಓ ವಾಗದಿ ದೇವಿ.
ದೇಶಕ್ಕಾಗಿ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಎಂ ಸುನೀಲ್ ಅವ್ರ ಜೊತೆಗೆ ಮಾತುಕತೆ ಮಾಡ್ತಾ ಇದ್ದೇವೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ತಾವು ಈ ಹಿಂದೆ ಕಾರ್ಪೊರೇಟರ್ ಆಗಿದ್ದವರು ಮತ್ತು ಸಮಾಜ ಸೇವೆಯಲ್ಲಿ ತೊಡಗಿದವರು ಮತ್ತು ವಕೀಲರು, ನೋಟ್ರಿ ಎಲ್ಲ ಇದ್ದೀರಿ. ಈ ದಿಶೆಯಲ್ಲಿ ನಿಮ್ಮ ಒಂದು ಆಲೋಚನೆ, ನಿಮ್ಮ ಒಂದು ವ್ಯಾಖ್ಯಾನ ಬೇರೆಯೇ ಇರುತ್ತೆ. ಏನೇ ಇದ್ರೂ ದೇಶ ನಮಗೆ ಮೊದಲು, ದೇಶದ ರಕ್ಷಣೆ ಮೊದಲು. ಈ ವಿಷಯದಲ್ಲಿ ನಾವು ಮಾತಾಡಬೇಕಾಗಿದೆ. ಈಗ ಕೈಗೊಂಡಂತಹ ಆಪರೇಷನ್ ಸಿಂಧೂರ್ ಆಗಿರ್ಬೋದು ಅಥವಾ ದೇಶಕ್ಕಾಗಿ ನಮ್ಮ ಸೈನಿಕರು ತಮ್ಮ ಒಂದು ಶೌರ್ಯ ಸಾಹಸವನ್ನು ತೋರಿಸಿದ್ದಾಗಿರ್ಬೋದು, ಈ ದಿಶೆಯಲ್ಲಿ
ನಾನು ಮೊದಲನೇದಾಗಿ ಏನು ಪಹಲ್ಗಾಮಲ್ಲಿ ನಡೀತು, ಆಮೇಲೆ ನಂತರ ಬೆಳವಣಿಗೆಗಳು ಏನಾಯಿತು ನಮ್ಮ ದೇಶದಲ್ಲಿ ಎಲ್ಲರಿಗೂ ಗೊತ್ತಿದೆ. ಏನೋ ನಮ್ಮ ದೇಶದ ಹಿತಾಸಕ್ತಿ ಕಾಪಾಡೋಕ್ಕೋಸ್ಕರ ದಿಟ್ಟವಾಗಿ ನಿರ್ಧಾರ ತಗೊಂಡು ಆ ಟೈಮಲ್ಲಿ ಏನು ಮಾಡಬೇಕಿತ್ತು, ಪರದೇಶದ ಮೇಲೆ ಉಗ್ರವಾದಿಗಳ ಮೇಲೆ ಏನು ಕ್ರಮ ಕೈಗೊಳ್ಬೇಕಿತ್ತು ಅದನ್ನು ತೊಗೊಂಡಿದ್ದಾರೆ. ಅವ್ರಿಗೆ ನಾವು ಅಭಿನಂದನೆ ತಿಳಿಸ್ತೀನಿ. ಆಮೇಲೆ ಇನ್ನೊಂದು ನಂದು ಏನಪ್ಪ ಅಂತ ಹೇಳಿದ್ರೆ, ಮುಖ್ಯ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ದೇಶದ ವಿಚಾರ ಬಂದಾಗ, ದೇಶದ ಸಮಗ್ರತೆ ಸಾರ್ವಭೌಮತ್ವದ ಬಗ್ಗೆ ವಿಚಾರ ಬಂದಾಗ ನಾವು ಪಕ್ಷ ಮತ್ತು ವೈಯಕ್ತಿಕ ವಿಚಾರಗಳನ್ನು ಮರೆಮಾಚಬೇಕು. ನಾವೆಲ್ಲ ಒಂದು ಅನ್ನೋದನ್ನು ನಾವು ದೃಢಪಡಿಸುವಂಥದ್ದು, ಏಕತೆಯನ್ನು ತೋರಿಸ್ಬೇಕು. ಏಕತೆ ತೋರಿಸಿದಾಗ ಬೇರೆ ದೇಶಗಳೆಲ್ಲನೂ ನಮ್ಮ ನಮ್ಮ ಸಪೋರ್ಟ್ ಆಗಿ ಬರ್ತವೆ. ನಮ್ಮ ಸಮಗ್ರತೆ ಅಖಂಡತೆ ಕಾಪಾಡೋಕ್ಕೋಸ್ಕರ ಇಡೀ ಪ್ರಪಂಚದ ನಾವು ಸಹಾಯನ ಪಡಿಬೇಕು. ಆ ಸಹಾಯ ಪಡೆಯೋದ್ರಲ್ಲಿ ಭಾರತ ಸರ್ಕಾರ ಈ ಕೂಡಲೇ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ನಾನು ತಮ್ಮ ಮೂಲಕ ನಾನು ಮನವಿ ಮಾಡ್ಕೋತಾ ಇದ್ದೀನಿ.
ನಿಜ. ತಾವು ಹೇಳ್ತಾ ಇರೋದಂದರೆ ಈಗ ಬಹಳ ತುಂಬ ಹಿಂದಿನಿಂದಲೇ ಭಯೋತ್ಪಾದನೆ ಒಂದು ದೊಡ್ಡ ಪಿಡುಗಾಗಿ ನಮಗೆ ಸಮಸ್ಯೆ ಆಗಿದೆ. ಈ ಸಮಸ್ಯೆ ಯಾವುದೋ ಒಂದು ಹಂತದಲ್ಲಿ ಎಲ್ಲ ದೇಶಗಳ ಒಂದು ಸಪೋರ್ಟಿಂದ ಯಾವತ್ತೂ ನಿಲ್ಲಬೇಕಿತ್ತು. ಆದರೆ ಅದು ಏನಂದರೆ ಕೆಲವು ಕೆಲವು ಬೇರೆ ಬೇರೆ ಕಾರಣಗಳಿಂದಾಗಿ ಸಪೋರ್ಟ್ ಕೊಟ್ಟಂಗೆ ಮಾಡೋದಾಗಲಿ, ಅಥವಾ ನಮ್ಮಿಂದ ನಾವು ನಿಮಗೆ ಜೊತೆಗಿರ್ತೀವಿ ಅಂತ ಹೇಳೋದಾಗಲಿ, ಅಥವಾ ನಾವು ನಮ್ಮ ದೇಶದವರು ನಾವು ಸತತವಾಗಿ ಎಲ್ಲ ದೇಶದವ್ರ ಜೊತೆಗೆ ಒಂದು ಒಳ್ಳೆಯ ಸಂಬಂಧ ಇಟ್ಕೊಂಡು ಈ ರೀತಿ ಯಾವುದೇ ಚಟುವಟಿಕೆ ಆಗಬಾರ್ದು, ಭಯೋತ್ಪಾದನೆಯನ್ನು ನಾವು ತೊಡಗಾಕಬೇಕು, ಭಾರತ ಶಾಂತಿ ಬಯಸುವ ದೇಶ ಅಂತೇಳಿ ಹೇಳ್ತಾ ಬಂದಿದೆ. ಈ ದಿಶೆಯಲ್ಲಿ ಸಾಮಾನ್ಯ ಪ್ರಜೆಯಾಗಿದ್ದುಕೊಂಡು ನಮ್ಮ ಕರ್ತವ್ಯಗಳು, ನಮ್ಮ ಕಾಳಜಿ ಏನಿರಬೇಕು ದೇಶಕ್ಕಾಗಿ ಅಂತ.
ಅದೇ ಸರ್, ನಾನು ಹೇಳ್ತಾ ಇದ್ದೀನಿ ಅಂದರೆ ಏನು ಯುದ್ಧ ಏನು ನಡೀತು, ಮುಂದೆ ಆಗ್ಬೋದೇನೋ ಅಂತ ಯಾರಿಗೂ ಗೊತ್ತಿಲ್ಲ. ಈ ಬೇರೆ ದೇಶಗಳು ಆಗಿರ್ಬೋದು, ನಾವಾಗಿರ್ಬೋದು, ನಮ್ಮ ಭಾರತ ಹಿತಾಸಕ್ತಿ ಕಾಪಾಡ್ಕೋಬೇಕು ಒಂದು ಕಡೆಗೆ. ಅದೇ ರೀತಿ ಇಡೀ ಪ್ರಪಂಚದಾದ್ಯಂತ ದೇಶಗಳು, ಇದು ನಮ್ಮ ದೇಶದ ಸಮಸ್ಯೆ ಅಲ್ಲ, ನನಗೆ ಬಂದಿಲ್ಲ ಇದು, ನಾನು ಇವತ್ತೇನಾಗಿದೆ ನನ್ನ ಪಕ್ಕದ ಮನೆಯವ್ರು ಬಂದು ನನಗೆ ಹಾಕ್ಬೇಕು ಅನ್ನೋ ಥರ ಆ ಭಾವನೆ ಬೇರೆ ದೇಶಕ್ಕೆ ಇಟ್ಕೋಬಾರ್ದು. ಇದು ನನ್ಗೆ ಇವತ್ತು ನಮಗಾಗಿದೆ, ನಾಳೆ ಇನ್ನೊಬ್ರಿಗಾಗತ್ತೆ. ಆ ಚಿಂತನೆ ಇಟ್ಕೊಂಡು ಇಡೀ ಪ್ರಪಂಚದಾದ್ಯಂತ ಇರ್ತಂಥ ದೇಶಗಳನ್ನು ನಮ್ಮ ದೇಶದ ಏನು ಚುಕ್ ಅಧಿ ಅಧಿಕಾರ ಚುಕ್ಕಾಣಿಯಲ್ಲಿದ್ದಾರೆ, ವಿರೋಧ ಪಕ್ಷದವರಾಗಿರ್ಬೋದು, ಕನ್ವಿನ್ಸ್ ಮಾಡಿ ಇದು ನಂದಲ್ಲ, ನಾಳೆ ನಿಮ್ಗಾಗ್ಬೋದು ಅನ್ನೋ ಒಂದು ಭಾವನೆನ ಅವ್ರಿಗೆ ವ್ಯಕ್ತಪಡಿಸಿ ಈ ಉಗ್ರವಾದಿಗಳಿಂದ ಪ್ರಪಂಚ ಕಾಪಾಡ್ಕೋಬೇಕಾದ್ದು ಎಲ್ಲ ಇಡೀ ಪ್ರಪಂಚದಾದ್ಯಂತ ದೇಶಗಳ ಕರ್ತವ್ಯ ಆಗಿದೆ. ಆ ನಿಟ್ಟಿನಲ್ಲಿ ಭಾರತ ಸರ್ಕಾರ ಕೆಲಸ ಮಾಡಬೇಕು ಅಂತ ನಾನು ಮನವಿ.
ನಿಜ ನಿಜ. ಈಗ ತಾವು ಹೇಳ್ತಾ ಇದ್ರಿ ಅದು ಸಮಸ್ಯೆ ನಮ್ಮ ಹತ್ರನೂ ಬಂದ್ಬಿಡ್ಬೋದು ಅಂತ ಹೇಳಿ. ಈಗ ನಾವು ಯಾವುದೇ ಭಯೋತ್ಪಾದನೆ ಸಮಸ್ಯೆ ಜಮ್ಮು ಕಾಶ್ಮೀರಕ್ಕಷ್ಟೇ ಸೀಮಿತ ಇಲ್ಲ. ಇವತ್ತು ಆಂಧ್ರ ಪ್ರದೇಶ ಆಗಿರ್ಬೋದು ಅಥವಾ ಆಸಾಮ್ ಆಗಿರ್ಬೋದು ಅಥವಾ ನಮ್ಮ ನಾರ್ತ್ ಈಸ್ಟ್ ಸ್ಟೇಟ್ಸ್ ಆಗಿರ್ಬೋದು, ಎಲ್ಲೇ ಆಗಲಿ ಎಲ್ಲ ಕಡೆನೂ ಕೂಡ ಬ ಭಯೋತ್ಪಾದನೆ ಚಟುವಟಿಕೆಗಳು ಬೇರೆ ಬೇರೆ ರೂಪದಲ್ಲಿವೆ. ಅದು ನಕ್ಸಲೈಟ್ ಆಗಿರ್ಬೋದು ಅಥವಾ ಇನ್ನೊಂದು ಬೋಡೋಲ್ಯಾಂಡಿನ ಸಂಬಂಧಪಟ್ಟಂತ ಹೋರಾಟ ಆಗಿರ್ಬೋದು. ನಮ್ಮ ಸುತ್ತಮುತ್ತಲಿನ ಅನೇಕ ಘಟನೆಗಳು ನಡೀತಿರ್ತವೆ. ಇದು ಜನಸಾಮಾನ್ಯರ ಜಾಗರೂಕತೆ, ನಾವು ಎಷ್ಟು ಕಾನೂನುಬದ್ಧವಾಗಿ ಎಷ್ಟು ಪ್ರಜ್ಞಾವಂತರಾಗಿರ್ಬೇಕು ಅಂತ.
ಸರ್, ಏನಾಗಿದೆ ಅಂದರೆ ನಮ್ಮ ದೇಶ ಅತ್ಯಂತ ಶಾಂತಿಯುತ ರಾಷ್ಟ್ರ ಅಂತ ಇಡೀ ಗಾಂಧೀಜಿ ಕಾಲದಿಂದನೂ ನಾವು ಈ ಸ್ವತಂತ್ರ ಪಡೆದಿರೋದು ನಾವು ಯುದ್ಧದಿಂದಲ್ಲ, ಶಾಂತಿಯಿಂದ ಪಡೆದಿರೋದು ಸತ್ಯಾಗ್ರಹ.
ಹೌದು ಹೌದು
ಅದಕ್ಕೆ ಈ ಮಹಾತ್ಮ ಗಾಂಧಿಯವರು ಎಲ್ಲ ಇಡೀ ಪ್ರಪಂಚಾದ್ಯಂತ ಅವ್ರನ್ನ ಶಾಂತಿಯ ದೂತ, ರಾಷ್ಟ್ರಪಿತ ಅಂತ ಕರೀತಾರೆ. ಒಂದು ಅದೊಂದು ಮಾತು.
ಹಾ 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 ಹಾ
ಇವತ್ತು ಅದನ್ನೇ ಮಂತ್ರ ಪಠನೆ ಮಾಡೋದಿಲ್ಲ. ಅವರು ಆ ರೀತಿ ಉತ್ತರ ಕೊಟ್ಟಾಗ ನಾವು ಅದೇ ರೀತಿ ಉತ್ತರ ಕೊಡಬೇಕು.
ಹೌದೌದು ಹೌದು.
ಬರೀ ಇದು ನಮ್ಮ ದೇಶದ್ದಲ್ಲ, ಇಡೀ ಪ್ರಪಂಚಕ್ಕಿದೆ. ಇವತ್ತು ನಾವು ಏನು ಈ ಇವ್ರ ಮೇಲೆ ಕ್ರಮ ಕೈಗೊಳ್ತೀವಿ, ಇಡೀ ಪ್ರಪಂಚ ನಮ್ಮ ಹತ್ರ ನೋಡಬೇಕು.
ಈಗ ಶಾಂತಿ ಅಂತನ್ನೋದು ಎಲ್ರಿಗೂ ಬೇಕಾಗಿದೆ. ಬೆಂಕಿಯಿಂದ ಸರಸಾಡೋರು ಅವರು ಬೂದಿಯಾಗಿ ಹೋಗ್ಬಿಡ್ತಾರೆ ಅಂತ ಒಂದು ಮಾತಿದೆ. ಅಭಿಪ್ರಾಯಕ್ಕಾಗಿ ನಮ್ಮ ಎಲ್ಲ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದ ಸರ್. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ ಸರ್, ನಮಸ್ಕಾರ.
ಓ ಭಾರತಿ ವಿಶ್ವಾತ್ಮ ಸ್ವಾಂತ
ದೇಶಕ್ಕಾಗಿ ನಾವು ಜನಾಭಿಪ್ರಾಯ ಕೇಳಿದಿರಿ. ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್. ಇದು ಬೆಂಗಳೂರು akashavani ಕೇಂದ್ರದ ಕೊಡುಗೆ.
ದೇವಿ, ಓ ವಾಗದಿ ದೇವಿ, ಓ ವಾಗದಿ ದೇವಿ.